ಹಾಯ್ ಎಲ್ರಿಗೂ ನಮಸ್ಕಾರ. ಕಿತ್ತೂರು ಕೋಟೆ ಬೆಳಗಾವಿಯಿಂದ 50 ಕಿಲೋಮೀಟರ್ ದೂರದಲ್ಲಿರುವ ಈ ಕೋಟೆ ಕಿತ್ತೂರು ರಾಣಿ ಚೆನ್ನಮ್ಮನ ಕಾಲದಲ್ಲಿ ನಿರ್ಮಿಸಲಾದ ಕೋಟೆ. ಅಲ್ಲಲ್ಲಿ ಕೋಟೆಗಳು ಭಗ್ನಾವಶೇಷ ರೂಪದಲ್ಲಿರುವುದನ್ನು ಕಾಣಬಹುದು. ನಕ್ಷತ್ರಗಳ ವೀಕ್ಷಣೆಗೆ ಮಾಡಿಕೊಂಡ ಕೊಳವೆಗಳು, ನೀರಿನ ವ್ಯವಸ್ಥೆ, ಅತಿಥಿ ಕೋಣೆಗಳು, ಸಭಾಗೃಹ, ಭೋಜನಾಲಯ, ದೇವರ ಮನೆ, 100 ಅಡಿ ಅಗಲ ಮತ್ತು 200 ಅಡಿ ಉದ್ದದ ದ್ವಾರಗಳು ಈ ಕೋಟೆಯೊಳಗೆ ಬಹಳ ವಿಶೇಷವಾಗಿವೆ. ಇದೀಗ ಇಲ್ಲಿ ವಸ್ತು ಸಂಗ್ರಹಾಲಯವನ್ನು ನಿರ್ಮಿಸಲಾಗಿದೆ. ರಾಜರ ಕಾಲದ ಕತ್ತಿಗುರಾಣಿ, ಬೀಸುಕಲ್ಲು, ನಾಣ್ಯಗಳು ಹಾಗೂ ಆ ಕಾಲದ ಪ್ರಮುಖ ವಸ್ತುಗಳನ್ನು ಇಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ಬೆಳಗಾವಿ ಕೋಟೆ ಇದು 12ನೇ ಶತಮಾನದ ಇತಿಹಾಸ ಹೊಂದಿರುವ ಬೆಳಗಾವಿ ಕೋಟೆ. ಇದು ರಟ್ಟರ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡಿತ್ತು. ಈ ಕೋಟೆಯಲ್ಲಿ ಜೈನರ ಕಮಲ ಬಸದಿ, ಆದಿಲ್ ಶಾಹಿಗಳ ಮಸೀದಿಯನ್ನು ನೋಡಬಹುದು. ಅಂಡಾಕಾರದಲ್ಲಿರುವ ಈ ಕೋಟೆ ಆಳವಾದ ಕಂದಕದಿಂದ ಸುತ್ತುವರೆದಿದೆ. ಕಂದಕದ ತಳಭಾಗದಿಂದ 32 ಅಡಿ ಎತ್ತರದ ಗೋಡೆಯನ್ನು ನಿರ್ಮಿಸಲಾಗಿದೆ. ಒಳಾಂಗಣ 910 ಮೀಟರ್ ಉದ್ದ ಹಾಗೂ 730 ಅಡಿ ಅಗಲವಿದ್ದು 2 ದ್ವಾರಗಳನ್ನು ಒಳಗೊಂಡಿದೆ. ಇದು ಬೆಳಗಾವಿಯಿಂದ 4 ಕಿಲೋಮೀಟರ್ ದೂರದಲ್ಲಿದೆ. ವಜ್ರಾಪೋಹ ಜಲಪಾತ. ವಜ್ರಾಪೋಹ ಜಲಪಾತ ಬೆಳಗಾವಿಯಿಂದ 8.5 ಕಿಲೋಮೀಟರ್ ದೂರದಲ್ಲಿದೆ. ಪಶ್ಚಿಮ ಘಟ್ಟಗಳಿಂದ ಸುತ್ತುವರಿದ ಈ ಜಲಪಾತ ಪ್ರವಾಸಿಗರಿಗೊಂದು ಆಕರ್ಷಕ ತಾಣ. ಇಲ್ಲಿ ಮಳೆಗಾಲದಲ್ಲಿ ಬಂದರೆ ಉಕ್ಕಿ ಹರಿಯುವ ಜಲಧಾರೆಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬಹುದು. ಗೋಕಾಕ್ ಜಲಪಾತ ಇದು ಬೆಳಗಾವಿಯಿಂದ 73.2 ಕಿಲೋಮೀಟರ್ ದೂರ ಇರುವ ಮತ್ತು ಗೋಕಾಕ್ ನಗರದಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ಇದು ಘಟಪ್ರಭಾ ನದಿಯಿಂದ ರೂಪ ಪಡೆಯುತ್ತದೆ. ಇದನ್ನು ಭಾರತದ ನಯಾಗರ ಜಲಪಾತ ಎಂದು ಕರೆಯುತ್ತಾರೆ. ಸುಮಾರು 180 ಅಡಿ ಎತ್ತರದಿಂದ ಧುಮುಕುವ ಈ ಜಲಪಾತ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ತುಂಬಿ ಹರಿಯುತ್ತದೆ. ಈ ನದಿಗೆ ಅಡ್ಡಲಾಗಿ ಒಂದು ತೂಗು ಸೇತುವೆಯನ್ನು ನಿರ್ಮಿಸಲಾಗಿದೆ. ಇಲ್ಲಿ ನಿಂತು ಜಲಪಾತವನ್ನು ವೀಕ್ಷಣೆ ಮಾಡಬಹುದು. ಒಂದು ಅದ್ಭುತ ಅನುಭವವನ್ನು ನೀಡುತ್ತೆ. ಪರಸ್ಗಡ ಕೋಟೆ ಬೆಳಗಾವಿಯಿಂದ 97 ಕಿಲೋಮೀಟರ್ ದೂರದಲ್ಲಿರುವ ಈ ಕೋಟೆ 10ನೇ ಶತಮಾನದ ಇತಿಹಾಸವನ್ನು ಹೊಂದಿದೆ. ರಟ್ಟರ ಕಾಲದಲ್ಲಿ ನಿರ್ಮಿಸಲಾಗಿದ್ದು ಸವದತ್ತಿ ಹಳ್ಳಿಯಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ಕುರುಚಲ ಗಿಡಗಳಿಂದ ಕೂಡಿದೆ. ಅಲ್ಲಲ್ಲಿ ಕುಸಿದು ಹಾಳಾಗಿರುವ ಈ ಕೋಟೆಯ ಮೇಲೆ ಹನುಮಂತನ ಚಿಕ್ಕ ಗುಡಿ ಇದೆ. ಬಾಗಳಿಯಲ್ಲಿರುವ ಕಲ್ಲೇಶ್ವರ ದೇವಾಲಯವನ್ನು ಕರ್ನಾಟಕದ ಖಜುರಾಹೋ ಎನ್ನುತ್ತಾರೆ. ಕೆರೆಯ ಬದಿಯಲ್ಲಿರುವ ದೇವಾಲಯವನ್ನು ನವೀಕರಿಸಲಾಗಿದೆ. ದೇವಾಲಯದ ಗರ್ಭಗುಡಿ ರಾಷ್ಟ್ರಕೂಟರ ಶೈಲಿಯಲ್ಲಿದೆ. ನವರಂಗ ಚಾಲುಕ್ಯ ಶೈಲಿಲಿದೆ. ಮುಖಮಂಟಪ ಅಥವಾ ಸುಖನಾಸಿ ಹೊಯ್ಸಳರ ಶೈಲಿಲಿದೆ. ಕಡೆಯದಾಗಿ ದೇವಾಲಯದ ಗೋಪುರ ವಿಜಯನಗರ ಶೈಲಿಲಿದೆ. ಪೂರ್ವಾಭಿಮುಖವಾಗಿರುವ ಈ ಏಕಕೂಟ ದೇವಾಲಯವನ್ನು ಕ್ರಿಸ್ತಶಕ 1018ರಲ್ಲಿ ಚಾಲುಕ್ಯ ದೊರೆ ವಿಕ್ರಮಾದಿತ್ಯನು ನಿರ್ಮಿಸಿದನೆಂದು ಶಾಸನಗಳಲ್ಲಿ ಹೇಳಲಾಗಿದೆ. ಇಲ್ಲಿ ಸಿಕ್ಕಿರುವ 16 ಶಾಸನಗಳಲ್ಲಿ 12 ಚಾಲುಕ್ಯ ದೊರೆ 6ನೇ ವಿಕ್ರಮಾದಿತ್ಯನ ಕಾಲದಾಗಿವೆ. ಬಾಗಳಿ ಊರಿನಲ್ಲಿ ವೀರಗಲ್ಲುಗಳು ದೊರೆತಿವೆ. ಗರ್ಭಗುಡಿಯಲ್ಲಿರುವ ಕಲ್ಲೇಶ್ವರನ ಮೇಲೆ ಯುಗಾದಿಯ ಶುಭ ದಿನದಂದು ಸೂರ್ಯನ ಕಿರಣಗಳು ಬೀಳುತ್ತವೆ ಎನ್ನುತ್ತಾರೆ. ಯುಗಾದಿಯ ದಿನದಂದು ಮಾತ್ರ ಸೂರ್ಯನ ಕಿರಣಗಳು ಹೇಗೆ ಒಳಗೆ ತೂರಿ ಬರುತ್ತವೆಂದು ಕಾರಣವನ್ನು ಕಂಡುಹಿಡಿಯಲು ಇದುವರೆಗೂ ಆಗಿಲ್ಲ. ಅದು ಗರ್ಭಗುಡಿಯ ಮೇಲೆ ಗೋಪುರವಿದ್ದರೂ.